Hi, Namaste. I am Mister Nagaraj Kudapli, an advocate, agriculturist and an artist. ನಾನು ನಾಗರಾಜ್ ಕೃಷ್ಣಪ್ಪಜ್ಜ ಕುಡುಪ್ಲಿ. ಉಕ್ಕಡಗಾತ್ರಿಯಲ್ಲಿ ನಾವು ಮಹಾಶಿವರಾತ್ರಿಯ ನಂತರ ಎಂಟು ದಿವಸ ದಾಸೋಹವನ್ನು ನಡೆಸಿ ನಮ್ಮ ತಂದೆಯವರಿದ್ದ ಕಾಲಕ್ಕೆ ಅದ್ಭುತವಾದಂಥ ಒಂದು ಸಡಗರದಿಂದ ರಥೋತ್ಸವ ದಿನದಿಂದ ಎಂಟು ದಿವಸ ಪಳ್ಳಾರ ಆಗುವವರೆಗೂ ಕೂಡ ನಾವು ಮನೆ ಮುಂದೆ ದಾಸೋಹವನ್ನು ಮಾಡ್ತಿದ್ವಿ, ಅಂದರೆ ಅನ್ನ ಸಂತರ್ಪಣೆ. ಆ ಸಡಗರ ನಮ್ಮ ತಂದೆಯವರ ನಂತರ ನಿಂತಿದೆ, ಸುಮ್ಮನೆ ನೇಮ ಮಾಡ್ತಿದ್ದೇವೆ. ನಮ್ಮ ತಂದೆಯವರ ಗುಡಿಯನ್ನು ಉಕ್ಕಡಗಾತ್ರಿಯಲ್ಲಿ ಕಟ್ಟಿದ್ದಾರೆ. ತೇರೋಗುವ ರಸ್ತೆಯಲ್ಲೇ ಎಡಗಡೆಗೆ ನಮ್ಮ ತಂದೆಯವರ ಗುಡಿಯನ್ನು ಕಟ್ಟಿದ್ದಾರೆ ಸಿಂಹಾಯದಿಂದ. ಅಂದರೆ ನಮ್ಮ ತಂದೆಯವರು ಕೊನೆಯವರೆಗೂ ತಮ್ಮ ಜೀವನ ಪೂರ್ತಿ ಕಾಲಿಗೆ ಕಾಲಿಗೆ ಪಾದರಕ್ಷೆಗಳನ್ನು ಹಾಕ್ಕೊಳ್ಳಿಲ್ಲ. ಅವರು ದೇವರ ಒಂದು ಆರಾಧಕರಾಗಿ, ಕೃಷಿಕರಾಗಿ ಸೇವೆಯನ್ನು ಸಲ್ಲಿಸಿ ಅವರ ಒಂದು ನುಡಿದಂತೆ ನಡೆ, ಕಾಯಕವೇ ಕೈಲಾಸ ಅನ್ನುವ ಒಂದು ರೀತಿ ಬದುಕಿದರು. ನಮ್ಮನ್ನೆಲ್ಲ ಚೆನ್ನಾಗಿ ಓದಿಸಿದರು, ನಾವೆಲ್ಲ ಓದಿದ್ವಿ. ಸೊ ಇವತ್ತು ನಮ್ಮ ತಂದೆಯವರು ಶಿವರಾತ್ರಿಯ ಸಲುವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ವಿಧಿವಿಧಾನಗಳು, ಪೂಜೆಗಳು, ಪುನಸ್ಕಾರಗಳನ್ನು ನೆನಪು ಮಾಡಿಕೊಂಡು ಈ ಒಂದು ಲೈವು ಬರಬೇಕು ಅಂತ ಹೇಳಿ ಪರಮಾತ್ಮನಿಗೆ ಇಷ್ಟವಾದದ್ದು ಶಂಖ. ಈ ಒಂದು ಮಹಾಶಿವರಾತ್ರಿಯ ದಿವಸ ಅದ್ಭುತವಾದದ್ದು. ಇದು ಬಸವನಾಡಿನಿಂದ ತಂದದ್ದು, ಬಸವನ ಬಾಗೇವಾಡಿಯಲ್ಲಿ ತಂದಂಥ ಶಂಖ ಇದು. ಬಸವನ ಬಾಗೇವಾಡಿ ಬಸವಣ್ಣನ ಬಸವಣ್ಣನವರ ದೇವಸ್ಥಾನದಲ್ಲಿ ಈ ಒಂದು ಶಂಖವನ್ನು ತೆಗೆದುಕೊಂಡದ್ದು. ಇನ್ನೊಂದು ಕೃಷ್ಣ ಮಠದಲ್ಲಿ ತಂದಂಥ ಒಂದು ಶಂಕು ಇದೆ, ಅದು ಇಷ್ಟು ದೊಡ್ಡದಿಲ್ಲ. ಉಡುಪಿಯ ಕೃಷ್ಣ ಮಠದಲ್ಲಿ ಒಂದು ಶಂಕು ತಂದಿದ್ದೀನಿ, ಈ ತಂದಿದ್ದೀನಿ. ನಮ್ಮ ಧರ್ಮಾಚರಣೆ ಹೇಗಿರಬೇಕು? ಶಿವಲಿಂಗ ಅಂದ್ರೇನು? ಶಿವಲಿಂಗ ಆತ್ಮಲಿಂಗ. ಶಿವಲಿಂಗ ಅಂದರೆ ನಮ್ಮ ಆತ್ಮದಲ್ಲಿರ್ತಕ್ಕಂಥ ಒಂದು ಲಿಂಗವನ್ನು, ಅಂದರೆ ಹೃದಯ. ಹೃದಯ ಇನ್ನೊಬ್ಬರ ಹೃದಯಕ್ಕೆ ನೋವು ಕೊಡಬಾರ್ದು. ಯಾವ ಹೃದಯಕ್ಕಾದರೂ, ಇವನ್ ಪ್ರಾಣಿ ಪಕ್ಷಿ ಎಲ್ಲವಕ್ಕೂ ಹೃದಯ ಇದೆ. ಯಾವುದೇ ಒಂದು ಹೃದಯ ನಮ್ಮಿಂದ ನೊಂದ್ಕೋಬಾರ್ದು, ನೋವು ಅನುಭವಿಸಬಾರ್ದು. ಇದು ಶಿವಲಿಂಗದ ಅರ್ಥ.
ಆದ್ದರಿಂದ ಈ ಶಿವಲಿಂಗದ ಅಂದರೆ ಜೀವಾತ್ಮ, ಆತ್ಮ, ಶಿವಲಿಂಗ ಈ ಎಲ್ಲವೂ ಕೂಡ ಹೃದಯ ಸಂಬ ಸ್ತಂಭನದಿಂದ ರಕ್ತ ಸಂಚಾರವಾಗಿ ಬುದ್ಧಿ ಭ್ರಮಣೆಗೆ, ಬುದ್ಧಿಗೆ, ಮೆದುಳಿಗೆ ರಕ್ತವನ್ನು ಸಪ್ಲೈ ಸಪ್ಲೈ ಮಾಡಿ ಮತ್ತು ಆಮ್ಲಜನಕವನ್ನು, ಪ್ರಾಣವಾಯುವನ್ನು ಸಪ್ಲೈ ಮಾಡೋದ್ರಿಂದ ಬುದ್ಧಿ ಮತ್ತು ಭಕ್ತಿ, ಬಹಳ ಭಾವ, ಆತ್ಮಶುದ್ಧಿ ಇದೆಲ್ಲ ಸಿಗ್ತದೆ. ಇದೆಲ್ಲವನ್ನು ಪೂಜೆ ಪೂಜೆ ಅಂದರೆ ಟ್ವೆಂಟಿ ಫೋರ್ ಅವರ್ಸು ಬರೀ ಪೂಜೆನೇ ಅಲ್ಲ, ಧರ್ಮನೇ ಅಲ್ಲ, ಧಾರ್ಮಿಕ ವಿಧಿವಿಧಾನಗಳನ್ನು ನಮ್ಮ ಆತ್ಮಕ್ಕೆ, ನಮ್ಮ ಹೃದಯಕ್ಕೆ ತಕ್ಕಂತೆ ಇನ್ನೊಂದು ಹೃದಯಕ್ಕೆ ನೋವಾಗದ ಹಾಗೆ ಮಾಡುವಂಥ ಒಂದು ಸಿದ್ಧಿಯಾದ ಯೋಗ, ಒಂದು ಪೂಜೆ ಪುನಸ್ಕಾರ. ಅದಕ್ಕೆ ನಾವು ಯೋಗ ಅಂತೀವಿ, ಶಿವಯೋಗ ಅಂತೀವಿ, ಶಿವಲಿಂಗ ಪೂಜೆ ಅಂತೀವಿ. ಈ ಎಷ್ಟೋ ಮಂದಿಗೆ ಈ ಮೊನ್ನೆ ನೋಡಿದ್ವಿ, ಕೆಲವೊಂದು ಸಾಧು ಸತ್ಪುರುಷರೆಲ್ಲ ಮಾಡ್ತಾ ಇದ್ದಾರೆ, ಅವ್ರಿಗೆ ಶಂಖ ಊದಕ್ಕೆ ಬರೋದಿಲ್ಲ. ಬೇಕಾದಂಗೆ ಕಾಸ್ಟ್ಯೂಮ್ಸ್ ಹಾಕ್ಕೊಂಡಿರ್ತಾರೆ, ಒಂದು ಶಂಖವನ್ನು ಊದಕ್ಕೆ ಬರೋದಿಲ್ಲ. ಶಂಕು ಊದಬೇಕಾದ್ರೆ ಅದಕ್ಕೆ ಭಕ್ತಿ ಇರಬೇಕು. ಭಕ್ತಿ ಇದ್ರೆ ಮಾತ್ರ ಶಂಖನಾದ ಹೊರಹೊಮ್ಮತತಿ. ಇಲ್ಲಿ ಶಂಖ ಊದಿದ್ರೆ ಕೈಲಾಸಕ್ಕೆ ಕೇಳಬೇಕು. ಊದ್ತೀನಿ ನೋಡಿ ಈಗ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾಶಿವರಾತ್ರಿಯ ದಿವಸ, ನಾಳೆ ಅಮಾವಾಸ್ಯೆ, ಅಮಾವಾಸ್ಯೆಯ ಪೂರ್ವ ದಿನ ಮಹಾಶಿವರಾತ್ರಿ ನಡೀತದೆ. ನಾಳೆ ಉಕ್ಕಡಗಾತ್ರಿಯ ಜಾಗರಣೆ, ಅಮಾವಾಸ್ಯೆ ದಿನ ಶಿವ ಭಕ್ತರಿಂದ ಜಾಗರಣೆ ನಡೀತದೆ. ಲಕ್ಷಾಂತರ ಜನ ಸೇರ್ತಾರೆ ಉಕ್ಕಡಗಾತ್ರಿಯಲ್ಲಿ. ಸುಮಾರು ಲಕ್ಷಕ್ಕಿಂತ ಹೆಚ್ಚು ಜನ ನಾಳೆ ತೇರಿನಲ್ಲಿ ಭಾಗವಹಿಸ್ತಾರೆ. ಉಕ್ಕಡಗಾತ್ರಿಯ ಜಾತ್ರೆಯ ತೇರು ನಾಳೆ, ನಾಳೆ ಜಾಗರಣೆ, ನಾಡದ್ದು ತೇರು, ಕರಿಬಸವೇಶ್ವರ ರಥೋತ್ಸವ. ಆ ಗುಡಿಯನ್ನು ಕಟ್ಟಿದ ಉಕ್ಕಡಗಾತ್ರಿಯ ಸಾರ್ವಜನಿಕರು ಉಕ್ಕಡಗಾತ್ರಿಯ ಕರಿಬಸವೇಶ್ವರ ದೇವಸ್ಥಾನವನ್ನು ಸಿಂಹಾಯದಿಂದ ಕಟ್ಟಿದರು ಗರ್ಭಗುಡಿಯನ್ನು. ಏನೋ ಕರಿಬಸವಜ್ಜ ಹದಿನೇಳನೇ ಇಸ್ವಿಯಲ್ಲಿ ಹದಿನೇಳನೇ ಇಸ್ವಿಯಲ್ಲಿ ಏನೋ ಅವರು ಜೀವೈಕ್ಯ ಆದರು. ಆ ಜೀವೈಕ್ಯ ಆದ ಜಾಗದಲ್ಲಿ ಅಲ್ಲೆಲ್ಲ ದೆವ್ವ, ಪೀಡೆ, ಪಿಶಾಚಿಗಳು, ಸ್ಮಶಾನ ಇತ್ತು ಮೊದಲು ಆಗಿನ ಕಾಲಕ್ಕೆ, ಹದಿನೇಳನೇ ಇಸ್ವಿ ಹದಿನೇಳನೇ ಶತಮಾನದಲ್ಲಿ ಸರ್ವಜ್ಞನ ಕಾಲದಲ್ಲಿ.
ಆಗ ಈ ಮೈಸೂರು ಸಂಸ್ಥಾನದ ಕಡೆಯಿಂದ ಬಂದಂಥ ಏನು ನಮ್ಮ ಕರ್ವಸಜ್ಜ ಉರೇಕೊಂಡದ ಸಂಸ್ಥಾನದಿಂದ ಉರೇಕೊಂಡ ಸಂಸ್ಥಾನದಿಂದ ದೀಕ್ಷೆ ಪಡೆದು ಅಲ್ಲಿಂದ ಬಂದಂಥ ಯೋಗಿ ಆ ಒಂದು ಸನ್ಯಾಸಿಯವರು ಬಂದು ನಮ್ಮ ತುಂಗಭದ್ರಾ ನದಿಯ ಪೂರ್ವಾಭಿಮುಖವಾಗಿ ಅಲ್ಲಿರ್ತಕ್ಕಂಥ ಒಂದು ಗಂಜಿ ಪೆಳೆಯನ್ನಲ್ಲಿ ತಾವು ಒಂದು ಗುಹೆಯನ್ನು ಮಾಡಿಕೊಂಡು ವಾಸವಾಗಿರ್ತಾರೆ ಹದಿನೇಳನೇ ಶತಮಾನದಲ್ಲಿ. ಆ ಹದಿನೇಳನೇ ಶತಮಾನದಲ್ಲಿ ಕುರುಬರು ಮತ್ತು ನೇಕಾರರು, ನೇಕಾರರಲ್ಲಿ ಪ್ರಮುಖ ಆದ ಆದಂಥವರು ಶಿವ ಶಿವರಾಮಪ್ಪ ಮತ್ತು ಹೊತ್ತಿಗೆ ನಾಗಪ್ಪಜ್ಜ ಮತ್ತು ಮಾಳಿಗಪ್ಪ ನಾಯಕರು, ಕುರುಬರ ಮಾಳಿಗಪ್ಪ, ಹೀಗೆ ಅನೇಕ ಜನ ಉಕ್ಕಡಗಾತ್ರಿಯಲ್ಲಿ ನೆಲೆಸಿ ತುಕ್ಕಪ್ಪಜ್ಜ, ನಾಗಪ್ಪಜ್ಜ ಇವರೆಲ್ಲರೂ ಸೇರಿಕೊಂಡು ಆ ಉಕ್ಕಡಗಾತ್ರಿಯ ಗುಡಿಯನ್ನು ಕಟ್ತಾ ಇರ್ತಾರೆ, ಕಟ್ಟಿದ್ದಾರೆ. ಹದಿನೇಳನೇ ಶತಮಾನದಲ್ಲಿ ಕಟ್ಟಿ ಆ ಗದ್ದಿಗೆಯನ್ನು ಸ್ಥಾಪನೆ ಮಾಡಿದರು. ಗದ್ದಿಗೆ ಅಂದ್ರೇನು? ಕರ್ವಸಜ್ಜನ ಗದ್ದಿಗೆ. ಆ ಗದ್ದಿಗೆ ಸ್ಥಾಪನೆ ಮಾಡಿದ್ದು, ಗದ್ದಿಗೆ ಆದ ನಂತರ ಅಲ್ಲಿ ದೇವಸ್ಥಾನ ಆಯಿತು. ದೇವಸ್ಥಾನ ಆದ ನಂತರ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಒಂದು ಟ್ರಸ್ಟ್ ಆಯಿತು. ಟ್ರಸ್ಟ್ ಆದ ನಂತರ ಯಥೇಚ್ಛವಾಗಿ ಉತ್ಪನ್ನ ಬರ್ತಾ ಇತ್ತು. ಆ ಕೆಲವೊಬ್ಬರು ಅದನ್ನು ಮಿಸ್ಯೂಸ್ ಮಾಡಿದರು. ಕೆಲವೊಬ್ಬರು ಆ ಒಂದು ಮೆಂಬರ್ ಆದಂಥವರು ಆ ಒಂದು ಟ್ರಸ್ಟ್ ಕಮಿಟಿ ಅದೆಲ್ಲ ಕೋರ್ಟು, ವ್ಯಾಜ್ಯ, ಎ ಸಿ ಡಿ ಸಿವರೆಗೂ ಹೋಗಿ ಬಂಗಾರಪ್ಪನವರ ಕಾಲದಿಂದ ಹತ್ತೊಂಬತ್ತು ನೂರ ಎಂಬ ಎಪ್ಪತ್ತಾರರಲ್ಲಿ ಅದು ಸರ್ಕಾರವನ್ನು ಸೇರಿತ್ತು. ಒಂದೂವರೆ ವರ್ಷ ಸರ್ಕಾರ ಆಡಳಿತ ಮಾಡ್ತಾ ದೇವಸ್ಥಾನನ. ಆಮೇಲೆ ಅದು ಊರಲ್ಲಿಯ ಪಾರ್ಟಿ ಪಂಗಡಕ್ಕೂ ನಾಂದಿ ಆಯಿತು. ಸೊ ಕಾರಣ ಉಕ್ಕಡಗಾತ್ರಿ ಕರಬಸವೇಶ್ವರ ಟ್ರಸ್ಟು ಈಗ ಇತ್ತೀಚೆಗೆ ಇಂಪ್ರೂವ್ಮೆಂಟ್ ಭಾಳ ಮಾಡಿದೆ. ಇಂಪ್ರೂವ್ಮೆಂಟ್ ಏನಾಗಿದೆ ಅಂದರೆ, ದೇವಸ್ಥಾನದ ಪರವಾಗಿ ಅನೇಕ ಇವನ್ನ ಕಟ್ಟಿದ್ದಾರೆ. ಆಮೇಲೆ ಒಂದು ರಾಜಗೋಪುರ ಕಟ್ಟಿಸ್ತಾ ಇದ್ದಾರೆ ಸುಮಾರು ಮೂರುವರೆ ನಾಲ್ಕು ಕೋಟಿ ರೂಪಾಯಲ್ಲಿ. ಅನೇಕ ಕಟ್ಟಡಗಳು, ಭಕ್ತಾದಿಗಳಿಗೆ ಬಂದಂಥ ಅನೇಕ ಲಾಜ್ಗಳು, ಏನು ಪ್ರವಾಸೋದ್ಯಮಿಗಳು ಬಂದ ವಸತಿ ಗೃಹಗಳು ಕಟ್ಟಿದ್ದಾರೆ. ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ರೋಗ ರುಜಿನ ಬರದ ಹಾಗೆ ಮಾಡಿದ್ದಾರೆ. ಸರ್ಕಾರಿ ಆಸ್ಪತ್ರೆ ಆಗಿದ್ದಾವೆ. ಊರಲ್ಲಿ ಗ್ರಾಮ ಪಂಚಾಯತಿನೂ ಕೂಡ ಅಷ್ಟೇ. ಇದರಿಂದ ಪಂಚಾಯತಿ ಇದರಿಂದ ರಸ್ತೆ ಮತ್ತೊಂದು ಮುಗಿದೊಂದು ಇಂಥವೆಲ್ಲ ಮಾಡಿದ್ದಾರೆ. ಸೊ ಆದ್ದರಿಂದ ನಾಡದ್ದು ಉಕ್ಕಡಗಾತ್ರಿಯ ಒಂದು ರಥೋತ್ಸವಕ್ಕೆ ಬಹಳ ಜನ ಬರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಕೂಡ ಬಹಳ ಅದ್ಭುತವಾಗಿ ನಾವು ಒಂದು ಪೂಜೆಯನ್ನು ಮಾಡ್ತಾಯಿದ್ವಿ. ಅಲ್ಲಿ ಉಕ್ಕಡಗಾತ್ರಿಯ ಮಠ ಏನಿದೆಲ್ಲ ಅದೆಲ್ಲ ವಿರಕ್ತ ಮಠ. ಅದಕ್ಕೆ ಜಾತಿ ಇಲ್ಲ, ಮತ್ತೊಂದಿಲ್ಲ, ಎಂಥದಿಲ್ಲ, ಯಾವ ಧರ್ಮದ ಸಂಕಷ್ಟಗಳು ಅವು ಯಾವೂ ಇಲ್ಲ, ಧರ್ಮ ಭೇದ ಯಾವಲ್ಲ, ಎಲ್ಲ ಧರ್ಮದವರು ನಡ್ಕೊತಿದ್ದಾರೆ. ಆ್ಯಕ್ಚುಲಿ ದಾವಣಗೆರೆಯ ಜಮಾಲ್ ಸಾಬ್ ಅನ್ನುವರು, ಮರಿಸ್ವಾ ಮರಿಸಾಬ್ ಯಾನೆ ಜಮಾಲ್ ಸಾಬ್ ಅನ್ನುವರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಎಪ್ಪತ್ತೈದರಲ್ಲಿ ಆ ಒಂದು ಗರ್ಭಗುಡಿಗೆ ಇದನ್ನು ಹಾಕಿಸ್ಕೊಟ್ಟಿದ್ರು ಅವರು, ಎನ್ನ ಕಟಾಂಜನ ಹಾಕಿಸ್ಕೊಟ್ಟಿದ್ರು ಅವರು. ಕಟಾಂಜನ ಅಂದರೆ ಮುಂದೆ ಗೇಟನ್ನು ಮಾಡಿಸಿದ್ರು ಅವರು. ಅದ್ರಾಗ ಅವ್ರ ಹೆಸರಿತ್ತು. ಅಂದರೆ ಎಲ್ಲ ಧರ್ಮದವರು ಆ ದೇವಸ್ಥಾನಕ್ಕೆ ನಡ್ಕೊತಿದ್ರು. ಅಲ್ಲಿ ಯಾವುದೇ ಒಂದು ಧರ್ಮ ಭೇದ ಮತ್ತೊಂದು ಯಾವುದೂ ಇಲ್ಲ. ನಾನು ಆಗಲೇ ಹೇಳಿದ ಹಾಗೆ ಲಿಂಗು ಅಂದರೆ ಒಂದು ಹೃದಯ ಸ್ತಂಭನ. ಆ ಹೃದಯ ಸ್ತಂಭನ ಶಿವನ ಆಶೀರ್ವಾದದಿಂದ ನಡೀತಿದೆ. ಅದನ್ನು ನಾವು ಶಿವಲಿಂಗ ಅಂಥೇಳಿ ಆ ಪ್ರತೀತಿಯಿಂದ ಆ ಶಿವಲಿಂಗವನ್ನು ನಾವು ಧ್ಯಾನ ಮಾಡ್ತಾ ಬಂದಿದ್ದೇವೆ. ಆ ಧ್ಯಾನಕ್ಕೂ ಶಿವಲಿಂಗನಿಗೂ ಮತ್ತು ಶಿವಲಿಂಗಕ್ಕೂ ಮತ್ತು ಮನುಷ್ಯನ ಹೃದಯ ಸ್ತಂಭನಕ್ಕೂ ಸಂಬಂಧವಿದೆ. ಮಾನವ ಜೀವನ ಯಾವಾಗ ಹುಟ್ಟಿದೆ, ಮನುಷ್ಯ ಜೀವ ಯಾವಾಗ ಹುಟ್ಟಿದೆ, ಆಗಿನಿಂದನೂ ಕೂಡ ಒಂದು ಹೃದಯ ಅನ್ನೋದಿದೆ. ಆ ಹೃದಯ ಅನ್ನೋದಕ್ಕೆ ಒಂದು ಲಿಂಗು ಅಂತೀವಿ, ಅದಕ್ಕೆ ಆತ್ಮಲಿಂಗು ಅಂತೀವಿ, ಆತ್ಮಸಾಕ್ಷಿ ಅಂತೀವಿ. ಆ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು ಒಂದು ಪೂಜೆಯನ್ನು ಮಾಡಲಿಕ್ಕೆ ಒಂದು ಮೂರ್ತಿಯನ್ನು ಮಾಡಿಕೊಂಡಿದ್ದೇವೆ. ಅವನ ಶಿವನನ್ನು ಶಿವನಿಂದ ಬಂದಂಥ ಒಂದು ಪ್ರಸಾದ ಇದು, ಈ ದೇಹ ಅಂತ ಹೇಳಿ ನಾವು ಪೂಜೆ ಮಾಡ್ತಾಯಿದ್ದೀವಿ. ಕಾರಣ, ನಾನಿವತ್ತು ಭಕ್ತಿಯ ಬಗ್ಗೆ ಅಷ್ಟೇ ಮಾತಾಡ್ತಿದ್ದೀನಿ. ಆದ್ದರಿಂದ ಈ ಭಕ್ತಿಯನ್ನು ಬೇರೆ ಬೇರೆ ವಿಧವಾಗಿ ಉಪಯೋಗಿಸಬಾರ್ದು. ಇದನ್ನು ಮನುಕುಲ ಒಳ್ಳೆಯದು ಒಳಿತಕ್ಕೆ, ಪ್ರಾಣಿ ಪಕ್ಷಿ, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ, ಮಾನವರ ಸಂಕುಲ ಎಲ್ಲರೂ ಈ ಜಗತ್ತಿನಾದ್ಯಂತ ಅದ್ಭುತವಾಗಿ ದುಡಿಮೆಯನ್ನು ಮಾಡಿಕೊಂಡು ದೇಶ ದೇಶಗಳ ನಡುವೆ ಸಾಮರಸ್ಯವನ್ನು ಹೊಂದಿ, ಧರ್ಮ ಮನುಷ್ಯ ಮನುಷ್ಯ ಕುಲದ ನಡುವೆ ಸಾಮರಸ್ಯವನ್ನು ಹೊಂದಿಕೊಂಡು ನಾವೆಲ್ಲರೂ ಒಂದಾಗಿ ಹೋಗಿ ದೇಶವನ್ನು ಪ್ರಗತಿ ಪಥದತ್ತೆ, ಕುಟುಂಬಗಳನ್ನು ಪ್ರಗತಿ ಪ್ರಗತಿ ಪಥದತ್ತ ವೈಜ್ಞಾನಿಕ ಯುಗದಲ್ಲಿ ವಿಜ್ಞಾನವನ್ನು ಸಾಧನೆ ಮಾಡಿ ಮಂಗಳ ಗ್ರಹದಲ್ಲಿ ನಾವೆಲ್ಲ ಕಾಲಿಟ್ಟು ಅನೇಕ ಗ್ರಹಗಳಲ್ಲಿ ನಮ್ಮ ಮಾನವನ ಒಂದು ಸಾಧನೆ ಛಾಪನ್ನು ಮೂಡಿಸುವತ್ತ ನಮ್ಮ ಒಂದು ಯೋಗ ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ನಮ್ಮ ಇವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಹೇಳಿದ ಒಂದು ಹಾಡ, ಒಂದು ಆ ಹಾಡಿಗೆ ಒಂದು ತನ್ನದೇ ನನ್ನದೇ ಆದ ಒಂದು ಕೆಲವೊಂದು ಇವನ್ನ ಮಾಡ್ತಿದ್ದೀನಿ. ಉಕ್ಕಡಗಾತ್ರಿ ಅಲ್ಲಿ ದೆವ್ವ ಬಿಡಿಸ್ ಬಿಡಿಸುತ್ತಾರೆ ಸರ್. ಹೌದು, ನಮ್ಮದು ದೆವ್ವ ಮೇಲೆ ಬಿಡಿಸಮಂತನೇ. ಉಕ್ಕಡಗಾತ್ರಿಯಲ್ಲಿ ದೆವ್ವಗಳಿದ್ದರೆ ಹೋಗ್ಬಿಡ್ತವೆ, ಬರೋದಿಲ್ಲ. ನಮಗೆ ದೆವ್ವಗಳ ಭಯ ಇಲ್ಲ. ನಾವೆಲ್ಲ ದೆವ್ವಗಳು ಕೂಡ ಆಟ ಆಡಿ ಬಂದಿರೋರು. ರಾತ್ರಿ ಒಂದು ಗಂಟೆಗೆ ಒಬ್ಬೊಬ್ಬನೇ ಹೋದಾಗಲೂ ಸಹಿತ ನಾವು ದೆವ್ವವನ್ನು ಕಣ್ಣಾರೆ ಕಂಡಿದ್ದೀನಿ. ನಾನು ದೆವ್ವವನ್ನು ನಾನು ನೋಡಿದ್ದುಂಟು. ದೆವ್ವ ಹೇಗಿರ್ತದೆ ಅನ್ನೋದು ಅದರ ಅನುಭವ ನಮಗಿದೆ. ಆದರೆ ದೆವ್ವಗಳ ಭಯ ನಮಗಿಲ್ಲ. ಮನುಷ್ಯರ ಭಯನೂ ಇಲ್ಲ, ದೆವ್ವನ ಭಯನೂ ಇಲ್ಲ, ಯಾವ ಭಯನೂ ಇಲ್ಲ. ಇನ್ನೇನು ಪ್ರಾಣಿಗಳ ಭಯ ಇರುತ್ತೆ ಅಂದರೆ ಪ್ರಾಣಿಗಳನ್ನು ನಾವು ತಡೆಯಿದ್ರೆ ಮಾತ್ರ ಅವು ನಮಗೆ ಪ್ರತೀಕಾರವಾಗಿ ಅವು.